ಹಾಯ್, ಹಲೋ, ನಮಸ್ತೆ, welcome to Ramya Charmani vlogs. ಏನಪ್ಪ ಇದು, ಏನು ನಡೀತಿದೆ ಅಂತ ಯೋಚನೆ ಮಾಡ್ತಿದ್ದೀರಾ? ಪ್ರಾಕ್ಟೀಸ್ ಆಗ್ತಾದೆ ಮನೇಲಿ. ಹಿಂದಿನ ದಿನ ಪ್ರಾಕ್ಟೀಸ್ ಮಾಡ್ತಾಯಿದ್ದ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಪಿಗೆ. ಸೊ ನಮಗೆ ಆರ್ಗನೈಸ್ ಮಾಡಿದಂಥ ಪ್ಲೇಸಿಗೆ 5:30ಗೆ ಬರೋಕ್ಕೆ ಹೇಳಿದರು. ನಾವು 5:30 ಅಂದಿದ ತಕ್ಷಣ 5 ಓ ಕ್ಲಾಕಿಗೆ ಹೋಗ್ಬಿಟ್ಟಿದ್ವಿ, ಮುಂಚೆನೇ ಇರಬೇಕು ಅಂತ. ಸೊ ಎಲ್ಲರೂ 5:30 ಅಷ್ಟೊತ್ತಿಗೆ ಎಲ್ಲರೂ ಬಂದು ಅಸೆಂಬಲ್ ಆಗಿದ್ದರು. ಬಟ್ ಅಲ್ಲಿ ನಮಗೆ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಯಾಕಂದರೆ ಅಲ್ಲಿ ವೆಯ್ಟ್ ಚೆಕ್ ಮಾಡೋ ಅಂಥ ಮಾಸ್ಟರ್ ಬಂದಿರಲಿಲ್ಲ. ಅವ್ರಿಗೆ ಕಾಯ್ದು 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 8 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಅಷ್ಟೊತ್ತಿಗೆ ಆಲ್ರೆಡಿ ತಲೆನೋವು ಬಂದೋಗಿತ್ತು, 5 ಓ ಕ್ಲಾಕಿಂದ ಬಂದು ಕೂತಿದ್ದು. ಆಮೇಲೆ ತಲೆ ನೋವ್ತಾ ಇದೆ, ಬನ್ನಿ ಇಲ್ಲೇ ವಾಕ್ ಮಾಡ್ಕೊಂಡು ಹೋಗಿ ಎಲ್ಲರೂ ಟೀನೋ ಕಾಫಿನೋ ಏನಾದ್ರು ಸಿಕ್ಕಿದ್ರೆ ಕುಡ್ಕೊಂಬರೋಣ ಅಂತ ಹೊರಟ್ವಿ. ಸೊ ಅಲ್ಲಿ ಹೋಗ್ತಾ ಇದ್ದಂಗೆ ರೋಡಲ್ಲಿ ಇಲ್ಲಿ ತಂದೂರಿ ಚಾಯ್ ಸಿಕ್ತು. ಮಸ್ತಾಗಿತ್ತು ಟೀ ಮಾತ್ರ. ನೋಡಿ ಮಾಡ್ತಾಯಿದ್ದಾರೆ, ಫುಲ್ಲು ಮಡಿಕೆನ ಬಾಯ್ಲ್ ಮಾಡಿ ಹಾಟಾಗಿ ಟೀ ಹಾಕಿಬಿಟ್ಟು ತಂದೂರಿ ಚಾಯ್ ಅಂತ ಹೇಳಿಬಿಟ್ಟು ಮಾಡಿ ಕೊಡ್ತಾಯಿದ್ದಾರೆ. ಸೊ ಇದನ್ನು ಕುಡಿದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು ಮೈಂಡ್ಗೆ. ಬಿಸಿ ಬಿಸಿ ಟೀ ಕುಡಿದ್ಮೇಲೆ ಸ್ವಲ್ಪ ಮೈಂಡ್ ಫ್ರೆಶ್ ಆದಮೇಲೆ ಹೋದ್ವಿ ವಾಪಸ್ಸು. ಹೋಗಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ಬಂದರು ಅವರು. ಬಂದಾದಮೇಲೆ ವೆಯ್ಟ್ ಚೆಕ್ ಮಾಡ್ತಾಯಿದ್ರು. ಏನಂದರೆ ಫುಲ್ಲು ಕಂಪ್ಲೀಟ್ ಏನು ಕ್ಲೋತ್ಸ್ ಇದೆಯಲ್ಲ ಅದನ್ನೆಲ್ಲ ರಿಮೂವ್ ಮಾಡಿಸ್ತಾರೆ. ಸಿಂಗಲ್ ಸಿಂಗಲ್ ಪರ್ಸನ್ಸ್ಗೂ ರಿಮೂವ್ ಮಾಡಿಸ್ತಾರೆ, ಓನ್ಲಿ ಅಂಡರ್ ಗಾರ್ಮೆಂಟ್ಸ್ ಮಾತ್ರ ಬಿಟ್ಟು, ಬಾಯ್ಸ್ಗಳಿಗೆ ಎಸ್ಪೆಷಲಿ. ಸೊ ಆ ಥರ ವೆಯ್ಟ್ ಎಲ್ಲ ಚೆಕ್ ಮಾಡ್ತಾರೆ. ಸೊ 16 kg, 17 kg, 18 kg ಎಷ್ಟಿರ್ತಾರೆ ಆ ಥರ ಅದನ್ನೆಲ್ಲ ನೋಟ್ ಡೌನ್ ಮಾಡ್ಕೋತಾರೆ. ಸೊ ಆ ಕೆಟಗರಿ ಮೇಲೆ ಏನು ವೆಯ್ಟ್ ಕೆಟಗರಿ ಇರುತ್ತಲ್ಲ ಆ ಬೇಸಿಸ್ ಮೇಲೆ ಸ್ಪೇರಿಂಗಿಗೆ ಬಿಡ್ತಾರೆ. ಇದೆಲ್ಲ ಆಗಿ ಮನೆಗೆ ಹೋಗೋ ಅಷ್ಟೊತ್ತಿಗೆ 11 ಓ ಕ್ಲಾಕ್ ಆಗೋಗಿತ್ತು. ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದ್ವಿ. ಆವಾಗ ಇದು ರಿಯಲ್ ಟೂರ್ನಮೆಂಟ್ ಸ್ಟಾರ್ಟ್ ಆಯಿತು. ಸೊ ನನ್ನ ಮಗಂದೇ ಫಸ್ಟ್ ಇದ್ದಿದ್ದು ಆ್ಯಕ್ಚುಲಿ, ಅವನೇ ಫಸ್ಟ್ ಕಾಂಪಿಟೇಟರು. ಇದು ಸ್ಟಾರ್ಟ್ ಆಗ್ತಿದ್ದಂಗೆ ಓಪನಿಂಗ್ ಸೆರೆಮನಿ ಅವನದೇ ಅಂತಲೇ ಹೇಳ್ಬೋದು. ಅರೌಂಡ್ 300 to 400 plus ಮಕ್ಕಳುಗಳು ಈ ಚಾಂಪಿಯನ್ಶಿಪ್ಪಿಗೆ ಅಟೆಂಡ್ ಮಾಡಿದರು. ಅದರಲ್ಲಿ ಯಂಗೆಸ್ಟ್ ಕಿಡ್ ಅಂದರೆ ನನ್ನ ಮಗನೇ. ಚಿಕ್ಕ ಮಕ್ಕಳ ಏಜಲ್ಲಿ ಇವನೇ ಇದ್ದಿದ್ದು ಫಸ್ಟ್. ಇವನು 16 kg ಇದ್ದ. ಸೊ ಅಂಡರ್ 16 kgಗೆ ಇವನೇ ಫಸ್ಟ್ ಕಾಂಪಿಟೇಟರ್. ಇವನ್ ಸ್ಟೇಟ್ ಲೆವೆಲ್ ಚಾಂಪಿಯನ್ಶಿಪ್ಪಲ್ಲೂ ಅಷ್ಟೇ, ಎಕ್ಸ್ಪೋಲಲ್ಲೂ ಅಷ್ಟೇ. ಎಷ್ಟು ನಾಟಕ ಮಾಡ್ತಾನೆ ನೋಡಿ, ಡ್ರಾಮೆ ಬಾಜ.
ಸೊ ನೋಡಿ, ಇದು ಸ್ಪೇರಿಂಗಿಗೆ ಬಿಟ್ಟಿರೋದು ಅವನನ್ನು ಫಸ್ಟು. ನನಗೆ ನರ್ವಸ್ ಆಗ್ತಿತ್ತು ಆ್ಯಕ್ಚುಲಿ. ಇದು ಅವನದು ಫಸ್ಟ್ ಅಟೆಂಪ್ಟು ಆ್ಯಂಡ್ ಅವನದೇ ಓಪನಿಂಗ್ ಫಸ್ಟ್ ಅವನದೇ ಇದ್ದಿದ್ದು. ಸೊ ಹೆಂಗೆ ಮಾಡ್ತಾನಪ್ಪ ಹೆಂಗೆ ಅಂತ ಇದಾಗಬಿಟ್ಟಿತ್ತು. ಸೊ ಸಖತ್ತಾಗೆ ಮಾಡ್ದ ಅವನು. ಅವನೇ ನನಗೆ ಹೇಳ್ತಾ ಇದ್ದ, ಮಮ್ಮಿ ಆಲ್ the best ಹೇಳಿ ಮಮ್ಮಿ, ಆಲ್ the best ಹೇಳಿ ಮಮ್ಮಿ ಅಂತ. ನರ್ವಸ್ಸೇ ಆಗಿಲ್ಲ ಅವನು, ತುಂಬಾ ಚೆನ್ನಾಗಿ ಮಾಡ್ದ ಅಂತ ಹೇಳ್ಬೋದು. ಇದು ಆ್ಯಕ್ಚುಲಿ ನಡೆದಿದ್ದು 13th December, 13th 15th December ತನಕ ಇತ್ತು. 3 ಡೇಸ್ ಆ್ಯಕ್ಚುಲಿ ಇದ್ದಿದ್ದು. ಅದರಲ್ಲಿ ಫಸ್ಟ್ ಡೇ ಬಂದುಬಿಟ್ಟು 13th, ಅದೇ ನಾನು ಈವ್ನಿಂಗ್ 6 ಓ ಕ್ಲಾಕಿಗೆ ಹೋಗ್ಬಿಟ್ಟು ವೆಯ್ಟ್ ಚೆಕ್ ಮಾಡಿಸಿದ್ವಿ ಅಂದ್ವಲ್ಲ, ಸೊ ಅವತ್ತಿನ ದಿನ ಫುಲ್ಲು ವೆಯ್ಟ್ ಚೆಕ್ ಮಾಡಿದ್ದು. ಸೊ ಎಲ್ಲ ಕ್ಯಾಟಗರಿ ಎಲ್ಲೆಲ್ಲಿಂದ ಬಂದಿರ್ತಾರೆ, ತುಂಬ ಪ್ಲೇಸಸ್ಸಿಂದ ಬಂದಿರು. ಚಿತ್ರದುರ್ಗ, ಕೊಪ್ಪ, ಬ್ಯಾಂಗ್ಳೂರ್ ಅರ್ಬನ್ನು, ಬ್ಯಾಂಗ್ಳೂರ್ ರೂರಲ್ಲು, ಎಲ್ಲ ಕಡೆಯಿಂದನೂ ತುಂಬ ಪ್ಲೇಸಸ್ ಕಡೆಯಿಂದ ಬಂದಿದ್ದರು. ಆ್ಯಕ್ಚುಲಿ ಇದು 13th, 14th, 15th 3 days ಇತ್ತು. ಅದರಲ್ಲಿ 13th full ಅದೇ ವೆಯ್ಟ್ ಚೆಕ್ ಮಾಡಿದರು ಅಂತ ಹೇಳಿದ್ನಲ್ಲ. ಸೊ ಎಲ್ಲ ಗಾರ್ಮೆಂಟ್ಸ್ನು ರಿಮೂವ್ ಮಾಡಿಸ್ಬಿಟ್ಟು ಓನ್ಲಿ ಅಂಡರ್ ಗಾರ್ಮೆಂಟಲ್ಲಿ ಮಾತ್ರ ವೆಯ್ಟ್ ಚೆಕ್ ಮಾಡ್ತಾರೆ. ಯಾಕಂದರೆ ಒಬ್ರೊಬ್ರು ಗಾರ್ಮೆಂಟ್ ಹೆವಿ ಇರುತ್ತೆ, ಇಲ್ಲ ಲೈಟ್ ಇರುತ್ತೆ. ಸೊ ವೇಯಲ್ಲಿ ಚೆಕ್ ಮಾಡಿದಾಗ ಫ್ಲಕ್ಚುಯೇಷನ್ ಆಗಬಾರ್ದು ಅನ್ನೋದಕ್ಕೆ ಸೊ ಈ ಪ್ರೊಸೀಜರ್ನ ಫಾಲೋ ಮಾಡ್ತಾರೆ. ಇವಂದು ಇದ್ದಿದ್ದು 14th ಸಬ್ ಜೂನಿಯರ್ಸ್ಗೆ ಮತ್ತು ಜೂನಿಯರ್ಸ್ಗೆ ಇದ್ದಿದ್ದು 14th ಸ್ಪೇರಿಂಗಿಗೆ. ಸೀನಿಯರ್ಸ್ದು ಕ್ಯಾಡ್ಗೆಟ್ಸು ಆಮೇಲೆ ಪೂಮ್ಸೆ ಅದೆಲ್ಲ ಅದೇ ಜೂನಿಯರ್ ಲೆವೆಲ್ ಸೀನಿಯರ್ ಲೆವೆಲ್ ಅಂತ ಸೆಗ್ರಿಗೇಷನ್ಸ್ ಮಾಡಿದರು. 14th ಜೂನಿಯರ್ಸ್ಗೆಲ್ಲ ಇಟ್ಟಿದ್ದರು, 15th ಎಲ್ಲ ಸೀನಿಯರ್ಸಿಗೆ ಇಟ್ಟಿದ್ದರು. ಸೊ 14th ಇವಂದಿತ್ತು. ಇದು ಆ್ಯಕ್ಚುಲಿ ನಡೆದಿದ್ದಂಥ ಪ್ಲೇಸ್ ಎಲ್ಲಿ ಅಂದರೆ ಇದು ಗೌರ್ಮೆಂಟ್ ವುಮೆನ್ಸ್ PU college ಮಲ್ಲೇಶ್ವರಮಲ್ಲಿ, 13th ಕ್ರಾಸಲ್ಲಿರುವಂಥ ಮಲ್ಲೇಶ್ವರಮಲ್ಲಿ ಇದು ನಡೆದಿದ್ದು ಜಾಗದಲ್ಲಿ. So 2024 state level officials ಇದನ್ನು ನಡೆಸಿದ್ದು ಕರ್ನಾಟಕ ಟೈಕೊಂಡೋ ಅಸೋಸಿಯೇಷನ್ ಅವರು. ಇದು 39 ಸ್ಟೇಟ್ ಸಬ್ ಜೂನಿಯರ್ ಮತ್ತು junior and senior 8 cadet kyorugi ಮತ್ತು 12th poomsae first para and second expo ಇಷ್ಟೆಲ್ಲ ಇತ್ತು. ಎಲ್ಲ ಆಲ್ EC members ಇದರಲ್ಲಿ ಅಟೆಂಡ್ ಆಗಿದ್ದರು. ಆಲ್ಮೋಸ್ಟ್ 13 ಮೆಂಬರ್ಸ್ EC ಮೆಂಬರ್ಸೇ ಇದ್ದರು ಇದರಲ್ಲಿ. ಆ್ಯಂಡ್ ಇದನ್ನು ಆ್ಯಕ್ಚುಲಿ ಆರ್ಗನೈಸ್ ಮಾಡೋಕ್ಕೆ ಇಲ್ಲಿ ಗೆಸ್ಟಾಗಿ ಕರೆಸಿದ್ದು ಡಾಕ್ಟರ್ CN Ashwath Narayan ಅವ್ರನ್ನ. ಅವರು ಮಾಜಿ ಮುಖ್ಯಮಂತ್ರಿಗಳು ಹೌದು ಮತ್ತು ಶಾಸಕರು ಮಲ್ಲೇಶ್ವರಂ ವಾರ್ಡ್ಗೆ. ಸೊ ಇವರನ್ನೆಲ್ಲ ಕರೆಸಿದ್ರು. ಸೊ ಮಕ್ಕಳಿಗೆಲ್ಲ ಮಾರ್ನಿಂಗ್ ಬ್ರೇಕ್ಫಾಸ್ಟು, ಆಫ್ಟರ್ನೂನ್ ಲಂಚ್ ಎಲ್ಲ ಅವರೇ ಅರೇಂಜ್ ಮಾಡಿದರು. ಓಕೆ, ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಇದರಲ್ಲಿ ಆ್ಯಕ್ಚುಲಿ ಸ್ಟೇಟ್ ಲೆವೆಲಲ್ಲಿ 3 ಅವಾರ್ಡ್ಸ್ ಇತ್ತು, ಗೋಲ್ಡ್, ಬ್ರಾನ್ಸ್ ಆ್ಯಂಡ್ ಸಿಲ್ವರು. ಮತ್ತು ಸೆಕೆಂಡ್ ಎಕ್ಸ್ಪೋ ಅಲ್ಲಿ 2 ಅವಾರ್ಡ್ಸ್ ಇತ್ತು, ಗೋಲ್ಡ್ ಆ್ಯಂಡ್ ಬ್ರಾನ್ಸ್. ಅದರಲ್ಲಿ ನನ್ನ ಮಗನಿಗೆ ಎರಡೂ ಗೋಲ್ಡೇ ಬಂತು. ಸ್ಟೇಟ್ ಲೆವೆಲಲ್ಲೂ ಗೋಲ್ಡ್ ಬಂತು, ಫಸ್ಟ್ ಆಯಿತು. ಸೆಕೆಂಡ್ ಎಕ್ಸ್ಪೋದಲ್ಲೂ ಗೋಲ್ಡ್ ಬಂತು, ಫಸ್ಟ್ ಆಯಿತು. So practice makes man perfect ಅಂತಾರಲ್ಲ, ಸೊ ಅದಕ್ಕೆ ಸಿಕ್ಕಂಥ ಪ್ರತಿಫಲ ಇದು ಅಂತಲೇ ಹೇಳ್ಬೋದು. ಸೊ ಅವರ ಡೆಡಿಕೇಶನ್, ಅವರ ಪ್ರಾಕ್ಟೀಸ್ ಎಲ್ಲ ಇದ್ರೇ ಇದು ಸಾಧ್ಯ. ಆ್ಯಂಡ್ ಆ್ಯಸ್ ಎ ಪೇರೆಂಟ್ಸ್ ನಾವು ಕೂಡ ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಲೇಬೇಕು.
ನಾನು 4 ಕಿಲೋಮೀಟರ್ಸ್ ಕರ್ಕೊಂಡು ಹೋಗ್ತೀನಿ, 4 ಕಿಲೋಮೀಟರ್ಸ್ ಕರ್ಕೊಬರ್ತೀನಿ. ಅಲ್ಲಿ 1.5 hour wait ಮಾಡಬೇಕಾಗತ್ತೆ. ಸೊ ನಮ್ಮ ಸಪೋರ್ಟ್ ಮತ್ತು ಅವರ ಡೆಡಿಕೇಶನ್ ಎರಡೂ ಬೇಕಾಗುತ್ತೆ. ಸೊ ಓಕೆ, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.